ಗರಿಗರಿಯಾದ ಮಸಾಲ ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ ಚಟ್ನಿ. ಸೊ ನಮಸ್ತೆ ವೀಕ್ಷಕರೇ, ಎಲ್ಲರೂ ಹೇಗಿದ್ರೆ? ನಾನು ನಿಮ್ಮ ಪ್ರೀತಿಯ ಅನು ಮಾತಾಡ್ತಾ ಇರೋದು. ಎಲ್ರಿಗೂ Anu's Kannada Vlogsಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಬಂದು, ಲಾಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಮಸಾಲೆ ದೋಸೆಗೆ ಕೆಂಪು ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಬಟ್ ದೋಸೆ ಪಲ್ಯ ಚಟ್ನಿ ಮಾಡೋದನ್ನು ತೋರಿಸಿರಲಿಲ್ಲ. ಸೊ ಅದಕ್ಕೊಂದು ಸಣ್ಣ ವ್ಲಾಗ್ ಮಾಡೋಣ ಅಂತ ಹೇಳಿ, ಇವತ್ತು ಶುಕ್ರವಾರ ಆಗಿದ್ದರಿಂದ ಕೆಲಸಗಳು ಜಾಸ್ತಿ ಇರುತ್ತೆ. ಸೊ ದೋಸೆ ಅನ್ನೋದು ಬೇಗ ಆಗುತ್ತೆ ಅಂತ ಹೇಳಿ ದೋಸೆ ಮಾಡೋಕ್ಕೆ ರೆಡಿ ಮಾಡಿದ್ವಿ. ಸೊ ಮಸಾಲೆ ದೋಸೆಗೆ ನಾನು ಫಸ್ಟು ಆಲೂಗಡ್ಡೆನ ತೊಳೆದು ಕುಕ್ಕರ್ಗೆ ಹಾಕಿ ಒಂದು ವಿಸಿಲ್ಗೆ ಇಟ್ಕೊಂಡೆ. ತದನಂತರ ಚಟ್ನಿ ಮಾಡಲಿಕ್ಕೆ ತೆಂಗಿನಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಕಡಲೆಪಪ್ಪು ಸ್ವಲ್ಪ, ಅಂದರೆ ಪುಟಾಣಿ ಸ್ವಲ್ಪ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಕಡಲೆ ಬೀಜ ಹುರಿದಿರೋ ಅಂಥದ್ದು ಅಥವಾ ಹಸಿದಾದರೂ ಹಾಕ್ಕೋಬೋದು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಸೇರಿಸಿ ಈ ರೀತಿ ನೀವು ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ಈಗ ಆಲೂಗಡ್ಡೆ ಆಲ್ರೆಡಿ ಬೆಂದಿದೆ. ಚಟ್ನಿ ಮಾಡಿ ಮುಗಿಸೋಷ್ಟರಲ್ಲಿ ಆಲೂಗಡ್ಡೆ ಮೇಲಿರುವಂಥ ಸಿಪ್ಪೆನೆಲ್ಲ ತೆಗೆದು ಒಂದು ಬೌಲ್ಗೆ ಹಾಕಿ ಅದನ್ನು ಕಂಪ್ಲೀಟಾಗಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ತುಂಬ ಸ್ಮ್ಯಾಶ್ ಇಲ್ಲ, ತುಂಬ ಮೀಡಿಯಮ್ ಆಗೂ ಇಲ್ಲ, ನಾರ್ಮಲಲ್ಲಿ ನಾನು ಅದನ್ನು ಸ್ಮ್ಯಾಶ್ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಈಗಲೇ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ಆ್ಯಂಡ್ ಸ್ವಲ್ಪ ಬೇಕಾ ಅಂತಂದರೆ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಸೇರಿಸ್ಕೋಬೋದು, ಸಾರಿ, ಸಕ್ಕರೆ ಕೂಡ ನೀವು ಹಾಕ್ಕೋಬೋದು. ಈಗ ಒಂದು ಕಡಾಯಿಗೆ ಫಸ್ಟು ನಾವು ಆಲೂಗಡ್ಡೆ ಪಲ್ಯ ಮಾಡಬೇಕು. ಅದಕ್ಕೋಸ್ಕರ ಒಗ್ಗರಣೆ ಹಾಕೋತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕರಿಬೇವು ಸೊಪ್ಪನ್ನ ಸೇರಿಸ್ತೀನಿ. ಇದೇ ಒಗ್ಗರಣೆಯಲ್ಲಿ ಸ್ವಲ್ಪ ಎತ್ಕೊಂಡು ನಾನು ಅದನ್ನು ಚಟ್ನಿಗೂ ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ಅದಾದ ನಂತರ ನಾನು ಅದನ್ನು ಒಗ್ಗರಣೆ ತೊಗೊಂಡ್ಮೇಲೆ ಅದಕ್ಕೆ ಮ್ಯಾಶ್ ಮಾಡಿರುವಂತಹ ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸಿನ್ಕಾಯಿನ ಹಾಕಿ ಕೆಂಬಣ್ಣ ಬರೋವರೆಗೂ ಹಿಂಗೆ ಸೇರಿಸಿ ಹುರ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಚಟ್ನಿ ಒಗ್ಗರಣೆ ಆಲ್ರೆಡಿ ರೆಡಿ ಆಗಿದೆ. ಮಿಕ್ಸ್ ಮಾಡಿ ಅದು ಸಪ್ರೇಟಾಗಿ ಇಟ್ಕೊಂಡೆ. ಈಗ ಕೆಂಬಣ್ಣ ಬಂದಮೇಲೆ ಈರುಳ್ಳಿ, ಸೊ ಆಗಲೇ ಹೇಳ್ದಂಗೆ ಅರಿಶಿನ, ಉಪ್ಪು ಎಲ್ಲ ಮಿಕ್ಸ್ ಮಾಡಿರೋದ್ರಿಂದ ಎಣ್ಣೆಗೆ ಹಾಕಿದ ತಕ್ಷಣ ಬಣ್ಣ ತುಂಬ ಚೆನ್ನಾಗಿ ಚೇಂಜ್ ಆಗುತ್ತೆ. ಸೊ ಆಲೂಗಡ್ಡೆ ಪಲ್ಯ ರೆಡಿ ಆಗಿದೆ. ಈಗ ಒಂದು ಹಂಚನ್ನ ಇಟ್ಕೊಂಡು ಅದಕ್ಕೆ ತುಪ್ಪ ಅಥವಾ ಎಣ್ಣೆನ ಸವರಿ ಅದನ್ನು ನೀವು ಆನಿಯನಲ್ಲಿ ಕ್ಲೀನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಒಂದು ಟೇಬಲ್ ಸ್ಪೂನ, ಒಂದು ಸಾರಿ, ಒಂದು ಸಾಂಬಾರು ಸ್ಪೂನ್ ಅಥವಾ ದೋಸೆ ಸೌಟ್ ಅಂತ ಹೇಳ್ತೀವಲ್ಲ, ಅದರಲ್ಲಿ ತೊಗೊಂಡು ನಾವು ದೋಸೆನ ಹಾಕಿ ಅದಕ್ಕೆ ನಾನು ಆಲ್ರೆಡಿ ಮಾಡಿ ತೋರಿಸಿದ್ದೀನಿ ಕೆಂಪು ಚಟ್ನಿ ಖಾರ ಹೇಗೆ ಮಾಡೋದು ಮಸಾಲೆ ದೋಸೆಗೆ ಅಂತ. ಅದನ್ನು ಅಪ್ಲೈ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಗರ್ಗರಿಯಾಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ, ರುಚಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಎರಡೂ ಕಡೆ ಬೇಯಿಸೋ ಹಾಗಿಲ್ಲ, ಒಂದು ಮೇಲ್ಮೈ ಮಾತ್ರ ನೀವು ಬೇಯಿಸಬೇಕಾಗುತ್ತೆ, ಖಾರನ ಬೇಯಿಸೋ ಹಾಗಿಲ್ಲ. ಸೊ ನಾನು ಇಲ್ಲಿ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡೋದನ್ನು ತೋರಿಸಿದ್ದೀನಿ. ಸೊ ಒನ್ಸ್ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಮತ್ತು ಹೊಸ ಹೊಸ ವ್ಲಾಗ್ಸೊಂದಿಗೆ ಬರ್ತೀವಿ. ಸೊ ರೆಸಿಪಿನ ಟ್ರೈ ಮಾಡಿ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.